ಬಂಟ್ವಾಳ ಪುರಸಭಾ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆಯು ಪುರಸಭಾ ಅಧ್ಯಕ್ಷ ಬಿ ವಾಸು ಪೂಜಾರಿ ಲೊರೆಟ್ಟೊ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿರುವ ಸೆಪ್ಟಿಕ್ ಟ್ಯಾಂಕ್ ವಿಲೇವಾರಿ ವಾಹನ ಕಾರ್ಮಿಕರಿಗೆ ನಮಸ್ತೆ ಯೋಜನೆಯಡಿ ವೈಯಕ್ತಿಕ ಸುರಕ್ಷಾ ಪರಿಕರಗಳನ್ನು ಪುರಸಭಾ ಅಧ್ಯಕ್ಷ ಬಿ ವಾಸು ಪೂಜಾರಿ ಲೊರೆಟ್ಟೊ ಇವರು ಹಸ್ತಾಂತರಿಸಿದರು. ಇನ್ನು ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿರುವ ಸಂಜಯಗಿರಿ ವಸತಿ ಬಡಾವಣೆಯಲ್ಲಿ ನಾಗರಿಕ ಕ್ರಿಯಾ ಸಮಿತಿ ಮತ್ತು ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಲಯನ್ಸ್ ಕ್ಲಬ್ ಸಹಭಾಗಿತ್ವದಲ್ಲಿ ಸ್ವಚ್ಛತಾ ಆಂದೋಲನ ನಡೆಯಿತು.
ಈಗ ಅದರ ಚಿಹ್ನೆಯಾಗಿ ಪ್ರತಿಯೊಂದರಲ್ಲಿ ಆ ಕನ್ನಡಕ ಮಾತ್ರ ನಮ್ಗೆ ಕಾಣ್ತಾ ಉಂಟು. ಈಗ ಕೆಲವು ವರ್ಷದಿಂದ ಗಾಂಧಿ ಜಯಂತಿ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಾ ಉಂಟು ನಮ್ಮ ಸಮಾಜದಲ್ಲಿ. ಅದಕ್ಕೆ ಈ ದಿವಸ ಸಂಚಯಗಿರಿಯಲ್ಲಿ ಮುಖಾಂತರ ತಮ್ಮ ಎಲ್ಲ ಪುರಸಭೆ ಸಿಬ್ಬಂದಿಯವರ ಮುಖಾಂತರ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಸಂಚಯಗಿರಿಯಲ್ಲಿ ನಡೀತಾ ಉಂಟು.
ಈ ಕಾರ್ಯಾಚರಣೆಯ ಈ ನಡುವೆ ಅವರು ಈ ಸಂಚಯಗಿರಿಯನ್ನು ಗುಡಿಸುತ್ತಾ ಒಳ್ಳೆ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆವಾಗ ಅವರಿಗೆ ಎಷ್ಟೋ ಜನ ಬೈದವರುಂಟು, ಇವರಿಗೇನು ಹುಚ್ಚ, ಮರಳಿ ಅರ್ಥಂದಿಲ್ಲ ಅಂತ ಹೇಳಿದರು. ಆದರೂ ಈಗ ನಮ್ಮ ಸಂಚಯಗಿರಿ ಇಷ್ಟೊಂದು ಒಳ್ಳೆಯ ಬಡಾವಣೆ ಆಗಲಿಕ್ಕೆ ಮುಖ್ಯ ಕಾರಣ.